Hi all, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಣ್ಣಿನ ಪಾತ್ರೆ ತೊಗೊಂಡಿದ್ನಲ್ಲ, ಅದನ್ನು ಹೇಗೆ ಪಳಗಿಸೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಟಿಪ್ಸ್ನ ನನಗೆ ನಮ್ಮ ಪಕ್ಕದ ಮನೆ ಆಂಟಿ, ನಾನು ಕೂಡ ಫಸ್ಟ್ ಟೈಮ್ ತೊಗೊಂಡಿದ್ದು ಮಣ್ಣಿನ ಪಾತ್ರೆ. ಸೊ ಅದನ್ನು ಅವ್ರು ನನಗೆ ಸ್ವಲ್ಪ ಟಿಪ್ಸ್ ಹೇಳಿದರು. ಸೊ ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಇದ್ದೀನಿ. ಸೊ ಬನ್ನಿ, ಏನು ಎತ್ತ ಅಂತ ಶುರು ಮಾಡೋಣ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ. ಆ್ಯಂಡ್ ಲಾಸ್ಟಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ. ಸೊ ಮೊದಲಿಗೆ ನಾನು ಮಣ್ಣಿನ ಪಾತ್ರೆ ತೊಗೊಂಡಿದ್ದರಿಂದ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನು ಇದೊಂದು ಬಾಣಲಿ ಟೈಪು ಮತ್ತು ಒಂದು ಸಾಂಬಾರು ಪಾತ್ರೆ ಥರ ತೊಗೊಂಡೆ. ಇನ್ನೂ ತುಂಬಾ ವೆರೈಟೀಸ್ ಆಫ್ ಇತ್ತು ಅವ್ರ ಹತ್ರ. ಮಡಿಕೆ ಇತ್ತು, ಮತ್ತು ಅಪ್ಪಮ್ಮ ಮಾಡ್ತಾರಲ್ಲ, ನಮ್ಮ ಮಂಗಳೂರು ಸೈಡ್ ಅವ್ರಿಗೆ ಗೊತ್ತಿರುತ್ತೆ, ಅಪ್ಪಮ್ಮ ಅಂದರೆ ಈ ಇಡ್ಲಿ ಟೈಪ್ ಮಾಡ್ತಾರೆ, ಇದಕ್ಕೆಲ್ಲ ಇತ್ತು. ಸೊ ಇನ್ನೂ ಪ್ಲೇಟ್ಸ್ಗಳೆಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ನಾನು ಇದೆರಡು ಬೈ ಮಾಡಿದೆ. ಇದು ಒಂದಕ್ಕೇ ಅವರು 300 ಅಂತ ಹೇಳಿದರು, 350 ಅಂತ ಹೇಳಿದರು. ಇದಕ್ಕೆ 250ನೋ 280 ಏನೋ ಸಮಥಿಂಗ್ ಹೇಳಿದರು. ಸೊ ನಾನೆಲ್ಲ ಡಿಸ್ಕೌಂಟ್ ಮಾಡಿ ಅವ್ರ ಹತ್ರ ಕೇಳಿದೆ. ಸೊ ನನಗೆ ಟೋಟಲ್ ಆಗಿ ಅವರು ಇದನ್ನು ಎರಡಕ್ಕೂ ಸೇರಿ 400 ಕೊಟ್ಟರು. ಪಾತ್ರೆಗಿಂತನೂ ಈ ಬಾಣಲಿ ಕಾಣ್ತಿದೆಯಲ್ಲ, ಬಾಣಲಿ ತುಂಬಾ ಕಾಸ್ಟ್ಲಿ ಅಂತ ಹೇಳಿದರು. ಸೊ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ, ಎರಡು ತೊಗೊಂಡ್ರಲ್ಲ ಅಂತ ಅಂದ್ಬಿಟ್ಟು ನಾನು ತೊಗೊಳ್ತಿದ್ದೆ. ನಾನು ತೊಗೊಳ್ಳೋ ಟೈಮಲ್ಲಿ ನಮ್ಮ ಲೀಲಾ ಆಂಟಿನೂ ಕೂಡ ಕರ್ಕೊಂಡು ಬಂದೆ ನಾನು. ಲೀಲಾ ಆಂಟಿ ಕೂಡ ಅಷ್ಟೇ ಎರಡು ಪಾತ್ರೆ ತೊಗೊಂಡು ಇದೇ ಥರನೇ ಎರಡು ಸೇಮ್ ಸೈಜುನು.
ಹಾಂ ಹಾಂ ಹಾಂ.
ಒಟ್ಟಿಗೆ ತಗೊಳ್ಳುವಾಗ ಡಿಸ್ಕೌಂಟ್.
ಸೊ ಗೈಸ್ ನೋಡಿ, ನಾನು ಇದು ಮುಂಚೆನೇ ವಿಡಿಯೋ ಮಾಡಬೇಕಿತ್ತು. ನಾನಿವತ್ತು ಮಣ್ಣಿನ ಪಾತ್ರೆ ತೊಗೊಂಡನಲ್ಲ, ಅದರದ್ದು ನಾನು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಸೊ ಇದು ಏನಪ್ಪ ಅಂತ ಅಂದರೆ, ಮಣ್ಣಿನ ಪಾತ್ರೆ ಒಡಿಬಾರ್ದು ಅಂತ ಅಂದರೆ, ಅನ್ನನ ಬಸ್ತಿರ್ತೀವಲ್ವ, ಇವಾಗೆಲ್ಲ ನಾರ್ಮಲಾಗಿ ಎಲ್ಲರೂ ಕುಕ್ಕರೇ ಮಾಡೋದು. ಸೊ ಅನ್ನನ ನಾವು ಬೇಯಿಸಾದ್ಮೇಲೆ ಅದ್ರದ್ದು ಗಂಜಿ ಬರುತ್ತಲ್ವ, ಗಂಜಿನ ಹಾಕ್ಬಿಟ್ಟು ಇದಕ್ಕೆ ಹಾಕಾದ್ಮೇಲೆ ಇದಕ್ಕೆ ಸ್ವಲ್ಪ ನೀವು ಎಕ್ಸ್ಟ್ರಾ ನೀರು ಬೇಕಾದ್ರೂ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಸ್ವಲ್ಪ ಆಯಿತು, ಸೊ ಅದಕ್ಕೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೊಂಡು ನಾನು. ಕಲ್ಲುಪ್ಪು ಬರುತ್ತಲ್ಲ, ಕಲ್ಲುಪ್ಪನ್ನ ಸೇರಿಸಿ ಇದಕ್ಕೆ ಕಲ್ಲುಪ್ಪನ್ನ ಸೇರಿಸ್ಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಈ ಥರ ನೋಡಿ, ಚೆನ್ನಾಗಿ ಕುದಿಬೇಕು. ಎಷ್ಟು ಚೆನ್ನಾಗಿ ಕುದಿಯುತ್ತೆ ಅಷ್ಟು ಪಾತ್ರೆ ಚೆನ್ನಾಗಿ ಗಟ್ಟಿಯಾಗಿರುತ್ತೆ, ಒಡೆದೋಗೋದಿಲ್ಲ ಇದು ಅಂತ. ನಾನು ಮಣ್ಣಿನ ಪಾತ್ರೆ ಫಸ್ಟ್ ಟೈಮ್ ತಗೊಂಡಿದ್ದು, ನನಗೆ ಲೀಲಾ ಆಂಟಿ ಟಿಪ್ಸ್ ಹೇಳಿದ್ದು. ಸೊ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಇದನ್ನ ನಾನು ಚೆನ್ನಾಗಿ ಕುದಿಯಕ್ಕೆ ಇಟ್ಟಿದ್ದೀನಿ. ಸೊ ನನಗೆ ಮಣ್ಣಿನ ಪಾತ್ರೆಗಳಂದ್ರೆ ತುಂಬ ಅಂದರೆ ತುಂಬಾನೇ ಇಷ್ಟ. ಅದರಲ್ಲೂ ಈ ಪುಟ್ ಪುಟಾಣಿ ಈ ಬಾಣಲಿ ಮಾತ್ರ ಚೆನ್ನಾಗಿದೆ. ಏನಾದ್ರು ಪುಟಾಣಿದಲ್ಲ, ಇದು ದೊಡ್ಡದಾಗೆ ಇದೆ. ಸೊ ವಿಡಿಯೋದಲ್ಲಿ ನೋಡಕ್ ಈ ತರ ಕಾಣ್ತಿದೆ ಅಷ್ಟೇನೆ. ನನಗೆ ಮಣ್ಣಿನ ಪಾತ್ರೆಗಳಂದ್ರೆ ತುಂಬಾ ಇಷ್ಟ. ಇನ್ನು ಇದಾದ್ಮೇಲೆ ಇದು ಕಾಣ್ತಿದೆ ನೋಡಿ, ಇದು ಮಡಿಕೆ. ಈ ಮಡಿಕೆ ನಾವು ಒಂದು ವರ್ಷ ಆಯ್ತು ತಂದು. ಸೊ ನನಗೆ ಸ್ವಲ್ಪ ಲೀಕೇಜ್ ಇದೆ ಅಂತ ಅಂದ್ಬಿಟ್ಟು ಸೊ ನಾವು ಯೂಸ್ ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಹೀಗೆ ಯೂಟ್ಯೂಬಲ್ಲಿ ಟಿಪ್ಸ್ ನೋಡುವಾಗ ನೋಡೋಣ, ನೀರಲ್ಲಿ ನೆನ್ಸಿಟ್ಬಿಟ್ಟು ಬೆಳಗ್ಗೆ ಹಂಗೆ ತೆಗ್ದು ಇದಕ್ಕೆ ಏನೇನೋ ಎಲ್ಲ ಮಾಡ್ತಾರೆ, ನೋಡುವ, ಅದು ಕೂಡ ಟ್ರೈ ಮಾಡುವ ಅಂತ ನಾನು ಇದು ಮಾಡ್ತಿದ್ದೀನಿ. ಸೊ ನಂಗೆ ಮಣ್ಣಿನ ಪಾತ್ರೆಗಳಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಸೊ ಇದು ಯೂಸ್ ಮಾಡಿರ್ಲಿಲ್ಲ ನಾನು, ಹಾಗೆ ಮೇಲ್ಗಡೆ ತೆಗ್ದಿಟ್ಟಿದ್ದೆ. ಇನ್ನೇನು ಬೇಸಿಗೆನೂ ಶುರು ಆಗುತ್ತಲ್ವಾ, ಹಾಗಾಗಿ ಎಲ್ಲ ಅದಕ್ಕೂ ಮುಂಚೆ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಇದಕ್ಕೆ ನಮ್ಮ ಮನೆಯವರು ಎಷ್ಟು ಕೊಟ್ಟರು ಗೊತ್ತಿಲ್ಲ. ನಾನು ಸೊ ಇದಕ್ಕೆ ನಾನು ಎರಡರಿಂದ ಸೇರಿ ಅವರು ಡಿಸ್ಕೌಂಟ್ ಮಾಡ್ತೀವಿ ಅಂತ ಅಂದರು. ಎರಡರಿಂದ ಸೇರಿ ನನಗೆ 450 ಹೇಳಿದರು. ನಾನು ಇದಕ್ಕೆ 400 ಕೊಟ್ಟೆ. ಇದಕ್ಕಿಂತ ಇದೇ ತುಂಬ ಕಾಸ್ಟ್ಲಿ ಅಂತ ಹೇಳಿದರು. ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಅಂದರೆ ಡಿಸೈನ್ ಎಲ್ಲ ಕೊಟ್ಟಿರೋದಕ್ಕೆ ಮೇ ಬಿ ಇರ್ಬೋದೇನೋ ಅಂತ ಅನ್ಕೊಳ್ತೀನಿ ಅಷ್ಟೇನೆ. ತುಂಬ ದೊಡ್ಡದಾಗಿ ಇದೆ ಇದು, ತುಂಬ ದೊಡ್ಡದಾಗಿದೆ ಇದು. ನನಗಿದು ವಿಡಿಯೋಸ್ ಎಲ್ಲ ಮಾಡ್ತೀರಲ್ಲ, ಆ ಕಾರಣಕ್ಕೋಸ್ಕರ ಬೇಕಾಗುತ್ತೆ ಇದು ಅನ್ನೋ ಕಾರಣಕ್ಕೋಸ್ಕರ ಇರಲಿ ಅಂತ ನಾನು. ಮತ್ತೆ ಇದೊಂದು ಸಾಂಬಾರ್ಗೆ ಅಥವಾ ಚಿಕನ್ ಸಾಂಬಾರು, ಚಿಕನ್ ಫ್ರೈ, ಮಣ್ಣಿನ ಪಾತ್ರೆಲಿ ತಿಂದಷ್ಟು ನಮಗೆ ಏನೇ ಒಂದು ಕಾಯಿಲೆಗಳು ಬರೋದಿಲ್ಲ. ಆಮೇಲೆ ಈಗೆಲ್ಲರೂ ಅಷ್ಟೇ, ಎಂತ ಒಬ್ಬೊಬ್ರು ತಾಮ್ರದಲ್ಲಿ ಮಾಡ್ತಾರೆ, ಇಲ್ಲ ಅಂದ್ರೆ ಆಗಿನ ಕಾಲದಲ್ಲೆಲ್ಲ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ರು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆ ನನಗೆ ಯೂಸ್ ಮಾಡಕ್ ಇಷ್ಟ. ಆದ್ರೆ ಇದೆಲ್ಲ ಒಡೆದೋಗ್ಬಿಡುತ್ತೆ, ಒಡೆದೋದ್ರೆ ಬೇಜಾರಾಗುತ್ತೆ. ಬೇಜಾರಾಗೋದಕ್ಕಿಂತ ಎಲ್ಲಾದ್ರೂ ಗ್ಯಾಸ್ ಮೇಲೆಲ್ಲ ಚೆಲ್ಲೋಗಿ ಈ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ನೋಡೋಣ, ನಾನು ಫಸ್ಟ್ ಟೈಮ್ ಇದು ಟ್ರೈ ಮಾಡ್ತಿರೋದು. ಸೊ ಈ ಟ್ರೈ ಮಾಡ್ತಿರೋ ಫಸ್ಟ್ ಟಿಪ್ ಟೈಮ್ನ ಆ ಟಿಪ್ಸ್ನ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ನೋಡೋಣ ಅಂತ ಮಾಡ್ತಾ ಇದ್ದೀನಿ. ಸಕ್ಸಸ್ ಆಗುತ್ತೆ ಹೇಳಿದ್ದಾರೆ ಈ ಥರ ಮಾಡಿ ಅಂತ. ನಮ್ಮ ಲೀಲಾ ಆಂಟಿ ಆಲ್ರೆಡಿ ಒಂದ್ 2-3 ಪಾತ್ರೆ ಯೂಸ್ ಮಾಡಿದ್ದಾರೆ, ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡೋಣ, ಇದು ಚೆನ್ನಾಗಿ ಬಾಯ್ಲ್ ಆಗ್ಬೇಕಂತೆ. ಬಾಯ್ಲ್ ಆಗಾದ್ಮೇಲೆ ಈ ನೀರು ಮತ್ತೆ ನಾನು ತೋರಿಸ್ತೀನಿ ಏನ್ ಮಾಡ್ತಾರೆ ಏನ್ ಮಾಡೋದು ಅಂತ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ತೀರಾ. ಬನ್ನಿ.
ಸೊ ಇದೆಲ್ಲ ಚೆನ್ನಾಗಿ ಬಾಯ್ಲ್ ಆದಮೇಲೆ ನೋಡಿ ಇಷ್ಟು ಮಟ್ಟಿಗೆ ಇದು ನೀರು ಕ್ವಾಂಟಿಟಿ ಬಂದು ನಿಂತಿದೆ. ಅಂದರೆ ಮಣ್ಣಿನ ಪಾತ್ರೆಗೆ ಚೆನ್ನಾಗಿ ಎಲ್ಲ ಹೀರ್ಕೊಂಡಿದೆ. ಇದನ್ನು ನಾನು ಓವರ್ ನೈಟ್ ಬಿಡ್ತಾಯಿದ್ದೀನಿ. ಇದನ್ನ ಬೆಳಗ್ಗೆನೇ ಮುಟ್ತೀನಿ. ಸೊ ಬೆಳಗ್ಗೆವರೆಗೂ ಇದು ಏನು ಮಾಡಬೇಡಿ, ಜಸ್ಟ್ ಏನು ಗಂಜಿ ಹಾಕಿ ಬಿಟ್ಟಿದ್ದೀವಿ ಅದು ಹಾಗೆ ಇರಲಿ.
ಸೊ ಇದು ನಾನು ಬೆಳಗ್ಗೆ ಎದ್ದಾದಮೇಲೆ ತೆಗೆದಿಟ್ಟು, ಗಂಜಿನೆಲ್ಲ ಚೆನ್ನಾಗಿ ನಾನು ಚೆಲ್ಲಾದಮೇಲೆ ಸ್ವಲ್ಪ ಹಾಗೆ ಸೋಪ್ನ ಕೈಗೆ ಮುಚ್ಕೊಂಡು ಚೆನ್ನಾಗಿ ನಾನು ಆ ಗಂಜಿದು ಏನೇ ಹಾಗಾಗಿ ಇತ್ತಲ್ಲ ಎಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೋಡ್ಬೋದು ಆಲ್ರೆಡಿ ನೀರು ಎಷ್ಟು ಹೀರ್ಕೊಂಡಿದೆ ಅಂತ. ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ ನೋಡಿ, ನೀವು ಪಾತ್ರೆ ಎಲ್ಲ ತೊಳೆದು ಆದಮೇಲೂ ಇನ್ನೂ ನೀರು ನಿಂತಿದೆ. ಏಕೆಂದರೆ ಮಣ್ಣಿಗೆ ಅಷ್ಟು ಚೆನ್ನಾಗಿ ನೀರು ಹಿಡ್ಕೊಂಡಿದೆ ಅಂತ ಲೆಕ್ಕ. ಇಲ್ಲ ಅಂದಿದ್ರೆ ಈ ಇರೋ ಒಂದು ಸ್ವಲ್ಪ ನೀರನ್ನು ಕೂಡ ಹೀರ್ಕೊಳ್ತಿತ್ತು. ಸೊ ಇದನ್ನು ನಾನಿವಾಗ ಸ್ವಲ್ಪ ಹಾಗೆ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಪಾತ್ರೆಯಲ್ಲಿ ಹೋಗಬೇಕು. ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ಚೆನ್ನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ಚೆನ್ನಾಗಿ ಎಲ್ಲ ಕಡೆ ಸವರ್ಕೊಳ್ಳಿ. ಯಾಕೆ ಎಣ್ಣೆ ಹಾಕ್ತೀವಿ ಅಂತ ಅಂದರೆ, ಸೊ ನೀರೆಲ್ಲ ಆಲ್ರೆಡಿ ಚೆನ್ನಾಗಿ ಮಣ್ಣಿಗೆ ಹಿಡ್ಕೊಂಡಿದೆ, ಇನ್ನೇನು ನೀರೆಲ್ಲ ಎಳ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಎಣ್ಣೆ ಹಾಕಿ ಸವರೋದ್ರಿಂದ ಇದು ಆಲ್ಮೋಸ್ಟ್ ಕಂಪ್ಲೀಟಾಗಿ ನಾನ್ ಸ್ಟಿಕ್ಕಾಗಿ ಬದಲಾಗುತ್ತೆ. ಸೊ ನೆಕ್ಸ್ಟ್ ನೀವೇನಾದರೂ ಅಡುಗೆ ಮಾಡುವಾಗ ಇದೇನು ಮಣ್ಣು ಮಣ್ಣು ಬರಲ್ಲ, ಇಲ್ಲಾಂದರೆ ಆಯಿಲ್ ಏನಾದ್ರು ಹಾಕಿದ್ರೆ ಹೀರ್ಕೊಳ್ಳಲ್ಲ. ಸೊ ಇದನ್ನು ಆಯಿಲ್ನ ಈ ಥರ ಹಾಕಿ ನೀವು ಒಂದು ಲೋ ಫ್ಲೇಮಲ್ಲಿ 10ರಿಂದ 15 ನಿಮಿಷ ಅಥವಾ ಜೋರಾಗಿ ಇಟ್ಕೊಂಡೇನೆ ನೀವು ಒಂದು 10 ನಿಮಿಷ ಈ ಆಯಿಲೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೋಡಿ, ಸೊ ನೋಡಿ ನಾನು ಆಯಿಲ್ ಸವರಿಟ್ಕೊಂಡಿದ್ದು, ಇದು ಮುಂಚೆನೇ ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಕಬೇಕಿತ್ತು. ಈ ಥರ ಚೆನ್ನಾಗಿ ಆಯಿಲ್ನ ನೀವು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು, ಯಾಕೆಂದರೆ ಇದು ಕಂಪ್ಲೀಟಾಗಿ ನಾನ್ ಸ್ಟಿಕ್ಕಾಗಿ ಕನ್ವರ್ಟ್ ಆಗೋಗ್ಬಿಡುತ್ತೆ ನೀವು ಗ್ಯಾಸ್ ಮೇಲೆ ಇಡೋದ್ರಿಂದ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಆಯಿಲೆಲ್ಲ ಚೆನ್ನಾಗಿ ಹೀರ್ಕೊಂಡಾದಮೇಲೆ ಈ ಥರ ಒಂದು ಬಂದಿದೆ ನೋಡಿ, ಶೈನಿಂಗ್ನೆಸ್ ಕಾಣ್ತಾ ಇದೆಯಲ್ಲ ಇಲ್ಲಿ. ನನಗಿಲ್ಲಿ ಸ್ವಲ್ಪ ಆಯಿಲ್ ಇತ್ತು, ಅದನ್ನು ನಾನು ಒರೆಸ್ಕೊಂಡೆ. ಈ ಥರ ಕಂಪ್ಲೀಟಾಗಿ ಹೀರ್ಕೊಂಡಿದ್ದೆ. ಸೊ ನೋಡಿದ್ರಲ್ಲ ಮಣ್ಣಿನ ಪಾತ್ರೆನ ಹೇಗೆ ಪಳಗಿಸೋದು ಅಂತ ಅಂದ್ಬಿಟ್ಟು ಆರಾಮ್ಸೆ ಈಸಿಯಾಗಿ ನೀವು ಮನೇಲೇ ಈ ಥರ ಎಲ್ಲ ಮಾಡ್ಕೊಳ್ಬೋದು ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಂತರ ಯಾರಾದರೂ ಮಣ್ಣಿನ ಪಾತ್ರೆ ಇಷ್ಟಪಡೋ ಪ್ರಿಯತಿರಿದ್ದರೆ, ಹೆಣ್ಮಕ್ಳು ಆ್ಯಕ್ಚುಲಿ ತುಂಬಾ ಇಷ್ಟಪಡ್ತಾರೆ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದೆ ನಾನು ಮತ್ತೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಅಂಟಿಲ್ then take care, ಎಲ್ರಿಗೂ ಟೇಕ್ ಕೇರ್, ಎಲ್ಲರೂ ಆರೋಗ್ಯನ ಹುಷಾರಾಗಿ ನೋಡ್ಕೊಳ್ಳಿ. Thank you for watching, bye bye. ಹಾಗೆ ನನ್ನ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಸ್ಕಿಪ್ ಮಾಡ್ತೀರಾ, ಎಲ್ರಿಗೂ ಧನ್ಯವಾದಗಳು. Bye bye.